ನೆಕ್ಸ್ಟ್.
ರಾಜ್ಯದ ಉದ್ದಗಲಕ್ಕೂ ಸರ್ಕಾರಿ ಶಾಲೆಗಳ ಸಬಲೀಕರಣ, ಸಲಕ ಸರ್ಕಾರಿ ಶಾಲೆಗಳ ಭೌತಿಕ ಸೌಲಭ್ಯಗಳನ್ನು ಹೆಚ್ಚು ಮಾಡಬೇಕು ಅಂತಕ್ಕಂಥ ಒಂದು ಘನ ಉದ್ದೇಶವನ್ನು ಇಟ್ಕೊಂಡು ನಮ್ಮ ಯೂತ್ ಫಾರ್ ಸೇವಾ ಸಂಸ್ಥೆಯವರು ಅತ್ಯಂತ ಕಟ್ಟ ಕಡೆಯ ಗ್ರಾಮವಾಗಿರ್ತಕ್ಕಂಥ ಮುರುಡಿ ತಾಂಡಾದ ಎಲ್ಲ ಒಂದು ನೂರ ಇಪ್ಪತ್ತೈದು ಪರಿಶಿಷ್ಟ ಜಾತಿಯ ಮಕ್ಕಳಿಗೆ ಇವತ್ತು ಕಲಿಕಾ ಸಾಮಗ್ರಿಗಳನ್ನು ಕೊಡ್ತಕ್ಕಂಥ ಒಂದು ಆ, ಅತ್ಯಂತ ಆ, ವ್ಯವಸ್ಥಿತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದಾಗಿದೆ. ಇಂತಹ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿರ್ತಕ್ಕಂಥ ಆ ಸಂಸ್ಥೆಯ ಯಾವತ್ತು ನಿರ್ದೇಶಕರಿರ್ಬೋದು, ಸಿ ಇ ಒ ಇರ್ಬೋದು, ಆ ಸಂಸ್ಥೆಯ ಸಮಸ್ತ ಉದ್ಯೋಗಿಗಳಿರ್ಬೋದು, ಅವರಿಗೆ ಈ ನಮ್ಮ ಮುರುಡಿ ತಾಂಡಾ ಗ್ರಾಮದ ಎಲ್ಲ ನೂರ ಇಪ್ಪತ್ತೈದು ಮಕ್ಕಳ ಪಾಲಕರ ಪರವಾಗಿ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ಇಲಾಖೆಯಿಂದ ತುಂಬು ಹೃದಯದ ವಂದನೆ. ಇವಾಗ ನಿಮ್ಗೆ ಕಲಿಕಾ ಸಾಮಗ್ರಿಗಳು ಇದ್ದಿದ್ದಿಲ್ಲ, ಬ್ಯಾಗ್ ಇರ್ಲಿ ಇಲ್ಲದೆ ಇರ್ಬೋದು, ನೋಟ್ಬುಕ್ ಇಲ್ಲದೆ ಇರ್ಬೋದು, ಕ್ರಯಾನ್ಸ್ ಇಲ್ಲದೆ ಇರ್ಬೋದು. ಅಂತಹ ಒಂದು ಸಾಮಗ್ರಿಗಳನ್ನು ಒಂದು ಸಂಸ್ಥೆ ತನ್ನ ಲಾಭಾಂಶದಲ್ಲಿ ಇಷ್ಟು ಪರ್ಸೆಂಟ್ ಅಂತೇಳಿ ನಿಗದಿ ಮಾಡಿ ಆ ಹಣದಲ್ಲಿ ನಮ್ಮ ಬಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕೊಡೋದು ಏನೈತಲ್ಲ, ಎಲ್ಲ ಸಂಸ್ಥೆಯವರು ಅದಕ್ಕೆ ಅದಕ್ಕೆ ಮನಸ್ಸು ಮಾಡಂಗಿಲ್ಲ. ಆದ್ರೆ ನಮ್ಮ ಯೂತ್ ಫಾರ್ ಸೇವಾ ಸಂಸ್ಥೆಯವರು ನಮ್ಮ ಮುರುಡಿ ತಾಂಡ ಶಾಲೆಯನ್ನು ಗುರುತಿಸಿ ಇಲ್ಲಿರುವಂಥ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಆ, ಅವುಗಳನ್ನು ವಿತರಣೆ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅತ್ಯಂತ ಸ್ತುತ್ಯಾರ್ಹವಾಗಿದೆ. ಈ ಕಾರ್ಯಕ್ರಮವನ್ನು ಇಲಾಖೆಯ ಒಬ್ಬ ಸಿ ಆರ್ ಪಿ ಆಗಿ ನಾನು ಇಲಾಖೆಯ ಪರವಾಗಿ ಮತ್ತೊಮ್ಮೆ ಮುಗಿದೊಮ್ಮೆ ಆ ಸಂಸ್ಥೆಗೆ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಅಂತೇಳಿ ಹೇಳ್ತಾ, ಹೊರಗೆ ನೌಕರಿ ಮಾಡ್ತಕ್ಕಂಥ ಆ, ನೌಕರ ಬಾಂಧವರು ಈ ಒಂದು ವ್ಯವಸ್ಥೆಯನ್ನು ಮಾಡ್ಯಾರ. ಇವತ್ತು ಯೂತ್ ಫಾರ್ ಸೇವಾ ಸಂಸ್ಥೆಯವರು ಒ- ಒಳ್ಳೆ ಗುಣಮಟ್ಟದ ಬ್ಯಾಗನ್ನು ಇವತ್ತು ಮಕ್ಕಳಿಗೆ ಆ- ಅವ್ರ ತಂದೆ ತಾಯಿ ಇಂಥ ಬ್ಯಾಗನ್ನು ಕೊಡ್ಸಕ್ ಆಗತ್ತೋ ಇಲ್ಲ ಗೊತ್ತಿಲ್ಲ, ಆದ್ರೆ ಒಂದು ಸಂಸ್ಥೆಯವರು ಇವತ್ತು ನಮ್ಮ ಮುದ್ದು ವಿದ್ಯಾರ್ಥಿಗಳಿಗೆ ಇಂತಹ ವ್ಯವಸ್ಥಿತವಾಗಿರ್ತಕ್ಕಂಥ ಸ್ಕೂಲ್ ಬ್ಯಾಗನ್ನು ಕೊಟ್ಟಿದ್ದಕ್ಕೆ ಇನ್ನೊಮ್ಮೆ ಅವರಿಗೆ ತುಂಬ ಹೃದಯದ ಕೃತಜ್ಞತೆ ಸಲ್ಲಿಸ್ತಾ, ಈಗ ನಿಮ್ಮ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಐತಿ. ಈ ಏನು ಬ್ಯಾಗ್ ತೊಗೊಂಡು ಮನೆಗೆ ಹೋಗಿರಲ್ಲ, ನಾವು ನೀವು ಎಲ್ಲರೂ ಸೇರಿ ಅವರ ಋಣದೊಳಗಿದ್ದಂಗೆ.
ಹನುಮಂತಣ್ಣ ಹೌದಲ್ಲ, ಅವರ ಋಣ ನಮ್ಮ ಮೇಲೆ ಐತಿ, ಈಗ ನಮ್ಮ ಮೂರು ಮಕ್ಕಳ ಮೇಲೆ ಈ ಸಂಸ್ಥೆಯವರ ಋಣ. ಹಂಗಾರೆ ಈ ಋಣ ಹೆಂಗೆ ತೀರಿಸ್ಬೇಕು? ಏನಾರ ಮಾಡಿ ತೀರ್ಸಬೇಕು. ಹೆಂಗೆ ತೀರ್ಸ್ಬೇಕು ಅನ್ನೋದು ಹೇಳ್ತೀನಿ. ಇವತ್ತು ಗಮನಕ್ಕೆ ಇಟ್ಕೋರಿ. ಸರಿಯಾಗಿ ಓದ್ಬೇಕು, ಒಳ್ಳೆ ಅಂಕ ತೆಗಿಬೇಕು, ಒಬ್ಬ ದೊಡ್ಡ ಉದ್ಯೋಗಿ ಆಗ್ಬೇಕು. ನೀವು ಇಂಥ ಸಂಸ್ಥೆಯನ್ನು ಕಟ್ಟಬೇಕು. ಪುನಃ ನೀವು ಇಂಥ ಶಾಲೆಗೆ ಹೋಗಿ ಇಂಥ ಮಕ್ಕಳಿಗೆ ಇಂಥ ಸಾಮಗ್ರಿಗಳನ್ನು ಕೊಡುವುದರ ಮೂಲಕ ಈ ಸಂಸ್ಥೆಯ ಋಣವನ್ನು ತೀರ್ಸಕ್ಕಾಕತಿ. ಅಲ್ಲಿ ಮಠ ಆಗಲ್ಲ. ನೀವು ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಒಳ್ಳೆ ದೊಡ್ಡ ದೊಡ್ಡ ನೌಕರಿಗೆ ಹೋಗ್ಬೇಕು. ನಿಮ್ಮ ಕೈಯಿಂದ ಮತ್ತೆ ನೀವು ಬ್ಯಾಗ್ ಕೊಟ್ರೆ ಈ ಋಣ ತೀರ್ಸಕ್ಕಾಕತಿ. ನಾ ತೊಗೊಂಡಿದ್ದು ಹೊಳ್ಳಿ ಕೊಡಬೇಕು, ಹೌದಲ್ಲ? ನೂರು ರೂಪಾಯಿ ಯಾರ ಕಡೆ ಇಸ್ಕೊಂತಿರಲ್ಲ, ನೂರು ರೂಪಾಯಿ ಕೊಡ್ತೀರಿಲ್ಲ ಹೊಳ್ಳಿ ಅವ್ರಿಗೆ. ಇವ್ರು ಹೊಳ್ಳಿ ಕೊಡ್ರಿ ಅಂದಿಲ್ಲ ನಿಮ್ಗೆ, ಫ್ರೀ ಕೊಟ್ರ. ಆದ್ರೆ ನಾವು ಯಾವ ರೂಪದಾಗ ಹೊಳ್ಳಿ ಕೊಡ್ ಕೊಡ್ಬೇಕು ಅವ್ರಿಗೆ ಅಂತ ಹೇಳಿದ್ರೆ, ಓದಿ ಜಾಣರಾಗ್ಬೇಕು, ಒಳ್ಳೆ ಅಂಕ ತೆಗಿಬೇಕು, ಮುಂದೆ ಆರನೇ ಕ್ಲಾಸಿಗೆ ಹೋಗ್ಬೇಕು, ಏಳನೇ ಕ್ಲಾಸ್ ಮುಗಿಸ್ಬೇಕು.
ಹಲವಾರು ಸಂಸ್ಥೆಗಳು ಇರ್ತಾವೆ. ಅದರಲ್ಲಿ ಬಂದ ಲಾಭದಲ್ಲಿ.
ಆಸೀನರಾಗಿರುವಂಥ ಗೌರವಾನ್ವಿತ ಅಧ್ಯಕ್ಷರೇ, ಗ್ರಾಮ ಪಂಚಾಯತ್ ಅಧ್ಯಕ್ಷರೇ ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಸದಸ್ಯರೇ ಹಾಗೂ ಪ್ರಧಾನ ಹೈಸ್ಕೂಲಿನ ಪ್ರಧಾನ ಗುರುಗಳೇ ಹಾಗೂ ಮಾಧ್ಯಮ ಮಿತ್ರರೇ ಹಾಗೂ ಮುದ್ದು ಮುದ್ದು ವಿದ್ಯಾರ್ಥಿಗಳೇ ಹಾಗೂ ಈ ಬ್ಯಾಗು ಮತ್ತು ಇವೆಲ್ಲ ಬರಲಿಕ್ಕೆ ಸದಾ ನನ್ನ ಕಾಡಿದಂಥ ಚೇತನ್ ಸರ್ ಮತ್ತು ಕುಕ್ನೂರ್ ಸರ್ ಅವರು ಹಾಗೂ ಈ ಶಾಲೆಯ ಹೆಡ್ ಮಾಸ್ಟರ್ ಮಕ್ಕಳೇ, ಇಷ್ಟೇ. ಇದು ಇಲ್ಲಿ ನೋಡ್ಬಿಡ್ರಿ, ಇದು ಟೆಕ್ಸಾಸ್ ಇನ್ಸ್ಟ್ರೂಮೆಂಟ್ ಅಂತೇಳಿ, ಇದು ಇಂಟರ್ನ್ಯಾಷನಲ್ ಕಂಪ್ನಿ. ಸುಮಾರು ಒಂದೂವರೆಯಿಂದ ಎರಡೂವರೆ ಕೋಟಿ ರೂಪಾಯಿ ಬ್ಯಾಗನ್ನು ನಮ್ಮ ದೇಶಾದ್ಯಂತ ಅವ್ರು ಕೊಡ್ತಾರೆ. ಆ, ಮತ್ತೆ ಯೂತ್ ಫಾರ್ ಸೇವಾ, ಅದು ಒಂದು ವ್ಯಾಲೆಂಟ್ರಿ ಅಂತೇಳಿ ಒಂದು ಟೀಮ್, ಅದು ವರ್ಕ್ ವರ್ಷ ಕೊಡ್ತಾರೆ ಮಕ್ಕಳಿಗೆ. ಈ ವರ್ಷ ನಾನು ನಮ್ಮ ತಾಲೂಕಿನಲ್ಲಿ ಸುಮಾರು ಒಂಬತ್ತು ಶಾಲೆಗಳನ್ನು ಕೊಟ್ಟಿದ್ದೆ. ಒಂಬತ್ತು ಶಾಲೆಯಲ್ಲಿ ಅವು ಏನು ಮಾಡಿದರು ಈ ಸಾರಿ, ಅದು ಜನವರಿ ತಿಂಗಳಲ್ಲಿ ಏನಪ್ಪಾ ಅಂದ್ರೆ ವರ್ಷ ವರ್ಷ ಅವರಿಗೆ ಮಾಹಿತಿಯನ್ನ ಕೊಡುವುದು ಇರುತ್ತೆ. ಪ್ರಧಾನವಾಗಿ ನಮ್ಮ ಬೆಣ್ಣಿಹಳ್ಳಿಯ ಒಂದು ಆ, ನವೋದಯ ಶಾಲೆಯಲ್ಲಿ ಓದಿದಂಥ ಕನಕಪ್ಪ ಹಳ್ಳಿಕೇರಿ ಮತ್ತು ನೆ- ನರಗುಂದ ಪಟ್ಟಣದಲ್ಲಿ ಓದಿದಂಥ ನಿಂಗರಾಜ್ ಅಂತೇಳಿ ಆ ಇಬ್ರು ವಿದ್ಯಾರ್ಥಿಗಳು ಆ ನಮ್ಮೂರು ಬೆಣ್ಣಿಹಳ್ಳಿ ಅಂತ ಐತೆ ಅಲ್ಲಿ. ಆ ನವೋದಯ ಸ್ಕೂಲ್ನಲ್ಲಿ ಓದಿದಂಥವ್ರು ಅವ್ರು ಏನ್ ಮಾಡಿದರು, ಆ ಬೆಂಗಳೂರಿನಲ್ಲಿ ಪ್ರತಿಷ್ಠಿತ ಕಂಪ್ನಿ, ಇಂಟರ್ನ್ಯಾಷನಲ್ ಕಂಪ್ನಿ ಅದು, ಅಲ್ಲಿ ವರ್ಕ್ ಮಾಡುತ್ತಾ ಏನಪ್ಪಾ ಅಂತಂದ್ರ ಪ್ರತಿ ವರ್ಷ ಸಾಧ್ಯವಾದಷ್ಟು ಸಿ ಎಸ್ ಆರ್ ಫಂಡ್ ಅಂತ ಹೇಳ್ತೀವಿ ನಾವು, ಸಾಮಾಜಿಕ ಹೊಣೆಗಾರಿಕಾ ನಿಧಿ. ಅದರಲ್ಲಿ ಏನಪ್ಪಾ ಅಂದ್ರ ಮಕ್ಕಳಿಗೆ ಅಥವಾ ದೇವಸ್ಥಾನಕ್ಕೆ, ಶಾಲೆಗೆ ಡೊನೇಟ್ ಮಾಡ್ತಾ ಇರ್ತಾರೆ. ಅದರ ವತಿಲಿದ್ದ ನಮ್ಮ ಮುಂಡರಗಿ ತಾಲೂಕಿನಲ್ಲಿ ಆ, ವರ್ಷ ವರ್ಷ ಬ್ಯಾಗ್ ಕೊಡ್ತಾ ಇದ್ದಾರೆ. ಹಂಗಾಗಿ ಹೋದ್ ಸಾರಿ ಬೆಣ್ಣಿಹಳ್ಳಿ ಕೊಟ್ಟಿದ್ರು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ನಮ್ಮ ಬರ್ದೂರ್ ಶಾಲೆ ಕೊಟ್ಟರು. ಮತ್ತೆ ಈ ಸಾರಿ ಒಂದು ಒಂಬತ್ತು ಶಾಲೆ ಕೊಟ್ಟಿದ್ದೆ. ಅದರಲ್ಲಿ ಕೊನೆ ಕೊನೆಗೆ ಸರ್ ಯಾವ ಟಿಕ್ ಮಾಡ್ತೀರಿ ಕೊನೆಗೆ ಅಂದಾಗ ನಾನೇನ್ ಮಾಡಿದೆ, ಈ ಶಾಲೆ ಹೋಗೋ ಮುಂದೆ ಕುಕ್ನೂರ್ ಸರ್ ಸದಾ ಕಾಡ್ತಿದ್ರು, ಸರ್ ನಮ್ಮ ಮಕ್ಕಳು ಬಹಳ ಚಂದ ಐತ್ ನೋಡ್ಯಾರ ನೋಡ್ರಿ ಹೇಳ ಹೇಳ್ರಿ ಅಂತಿದ್ರು. ಚೇತನ್ ಸರ್ ಯಾವಾಗ್ಲೂ ಫೋನ್ ಮಾಡಿ, ಸರ್ ನಮಗ್ ಒಂದಿಷ್ಟು ಒಂದ್ ಎರಡು ಪ್ರಿಂಟರ್ ಅಥವಾ ನಮ್ಮ ಮಕ್ಕಳಿಗೆ ಬ್ಯಾಗ್ ಬೇಕಂತ ಹೇಳ್ತಾ ಇದ್ದ. ನಾನೇನ್ ಮಾಡಿದೆ, ಲಾಸ್ಟಿಗೆ ಫೈನಲ್ ಆಗಿ ಇವನ ಎರಡು ಟಿಕ್ ಮಾಡಿಬಿಟ್ರಿ ಅಂದ. ನಮ್ಮ ರೂಟ್ ಬಿಟ್ಟು ಇಲ್ಲೆಲ್ಲ ಕೊಡಿಸಿದೀವಿ. ಅದಕ್ಕೆ ಮೇನ್ ಕಾರಣೀಭೂತ ಕಾರಣೀಭೂತರು ನಮ್ಮ ಕನಕಪ್ಪ ಹಳ್ಳಿಕೇರಿ ಅಂತೇಳಿ. ನಮ್ದು ಜಸ್ಟ್ ಸಜೆಷನ್ ಕೊಡ್ತೀವಿ ಮಕ್ಕಳೇ. ಈಗ ಅವ್ರು ಏನಪ್ಪ ಅಂತಂದ್ರೆ ಹೇಳಿದ್ರು,
ಹಿಂಗ್ ಸರಿ ಬರ್ರಿ ಸರ್. ಬರ್ರಿ ಚೇತನ, ಬರ್ರಿ ಚೇತನ, ಬರ್ಬಾ.
ಅದು
ಯಾರು ಇಳ್ಕೊಳಮ್ಮ, ಮುಂದ್ ಬಾ, ಚಂದ ಬಾ, ಆರಾಮ್ ನಿಂತ್ಕೋ. ಲೈನ್ ಆಗಿ ನಿಂದಿರ್ಬೇಕಾ?
ಬಾಯ್. ಬರ್ರಿ ಬರ್ರಿ ಬರ್ರಿ
ಬರ್ರಿ.
ಬರ್ರಿ ಬರ್ರಿ.
ಟೀಚರ್ ಬರ್ರಿ. ಏ ಟೀಚರ್ ತಡಿ. ಇಲ್ಲ, ಅದಾರ ಅದಾರ.
ಟೀಚರ್ ಬರ್ರಿ.
ಹಾಂ, ಬರ್ರಿ ಬರ್ರಿ ತಗೋರಿ, ಬರ್ತೀನಿ ತಗೊಳ್ರಿ.
ನಮ್ದ ಚಲೋ ಇತ್ತು ರಂಗನಾಥ, ನಮ್ದೊಂದು ಹೊಡಿತೀರ.
ಕೊಡಿರಿ ಸರ್.